ಸ್ನೇಹಿತರೆ, ನಾಳೆ ಆಚರಣೆ ಮಾಡುವಂಥ ಮೋಹಿನಿ ದ್ವಾದಶಿ ಬಗ್ಗೆ ತಿಳಿಸ್ಕೊಡ್ತೀನಂತ. ಜೊತೆಗೆ ಕಾರ್ತಿಕ ಮಾಸ ಮುಗಿದು ಇನ್ನೊಂದು 4 ದಿವಸಕ್ಕೆ ಕಾರ್ತಿಕ ಮಾಸ ಮುಗೀತದ, ಮಾರ್ಗಶೀರ್ಷ ಮಾಸ ಕಾಲು ಹಾಕ್ಲಿಕತ್ತದ. ಜೊತೆಗೆ ಇನ್ನೂ ಕೆಲವು ವಿಷಯಗಳನ್ನ ತಿಳಿಸ್ಕೊಡ್ತೇನಂತ. ರಾಮಾಯಣದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಕರ್ಮ ಪ್ರಧಾನ ವಿಶ್ವರಚಿರಾಖ ಜೋಜಸ್ ಕರಹಿ ಸೋತಸ್ ಫಲ್ ಛಾಕ ಅಂತ ಹೇಳಿ. ಅಂದರೆ ಬ್ರಹ್ಮದೇವರು ಒಂದು ಕೂಸಿನ ಸೃಷ್ಟಿ ಮಾಡಬೇಕು ಅನ್ನೋಕ್ಕಿಂತ ಮುಂಚೆ ಆತನ ಜಾತಕ ಅಂದ್ರೆ ಪೂರ್ವ ಜನ್ಮದ ಎಲ್ಲ ಕರ್ಮಗಳನ್ನು ನೋಡ್ತಾ ಹೋಗ್ತಾರಂತೆ. ಅಂದರೆ ಈ ಮನುಷ್ಯನ ಒಳ್ಳೆಯ ಕರ್ಮಗಳೆಷ್ಟು, ಕೆಟ್ಟ ಕರ್ಮಗಳೆಷ್ಟು, ಈ ಕರ್ಮಗಳನ್ನೆಲ್ಲ ಲೆಕ್ಕಾಚಾರ ಹಾಕಿ ಈತ ಯಾರ ಮನೆಯಲ್ಲಿ ಹುಟ್ಟಬೇಕು, ಹೇಗೆ ಹುಟ್ಟಬೇಕು, ಯಾವ ರೀತಿ ಈತನ ಒಂದು ನಡವಳಿಕೆ ಇರಬೇಕು, ಯಾವ ರೀತಿ ತಂದೆ ತಾಯಿಗೆ ಒಳ್ಳೆಯ ಮಗನಾಗಬೇಕು, ಕೆಟ್ಟ ಮಗನಾಗಬೇಕು, ಎಲ್ಲ ಪ್ರಾರಬ್ಧ ಕರ್ಮಗಳನ್ನು ಅದಕ್ಕೆ ಸೃಷ್ಟಿಯನ್ನು ಮಾಡ್ತಾ ಮಾಡ್ತಾ ಆ ಒಂದು ಮನುಷ್ಯನ ಜೀವ ಅಂದರೆ ಇದೇ ಒಂದು ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಬೇಕು, ಇವನೇ ಈತನಿಗೆ ತಂದೆಯಾಗಬೇಕು, ಈ ರೀತಿಯಾಗಿ ಪ್ರತಿಯೊಂದು ಜಾತಕವನ್ನು ಸಿದ್ಧ ಮಾಡಿ ಆ ತಾಯಿಯ ಗರ್ಭದಲ್ಲಿ ಆ ಮಗುವನ್ನು ಕಳಿಸ್ತಾರಂತೆ. ಈಗ ಸಮಯದ ಪ್ರಭಾವದಿಂದ ಹೇಗೆ ಆಗ್ಬಿಟ್ಟದ ಅಂದ್ರೆ ಅಶುಭ ಕರ್ಮವನ್ನು ಪಡೆದಂಥ ಜಾತಕಗಳ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟದಂತ. ತಾನು ಮಾಡಿದಂಥ ಪೂರ್ವಜನ್ಮದ ಕರ್ಮ ಅನುಭವಿಸ್ಲಿಕ್ಕಾಗಿಯೇ ಭೂಮಿ ಮೇಲೆ ಕೆಲವರ ಜನ್ಮ ಆಗ್ತಾ ಇದೆ. ಅವರು ಹುಟ್ಟಿದ್ದೇ ಪೂರ್ವಜನ್ಮದ ಪ್ರಾರಬ್ಧ ಕರ್ಮವನ್ನು ಅನುಭವಿಸ್ಲಿಕ್ಕಾಗಿ. ಎಷ್ಟೇ ಒಳ್ಳೆಯತನವಿದ್ದರೂ ಕೂಡ ಆತನಲ್ಲಿ ನಾನಾ ಥರದ ರೋಗಗಳಿಂದ, ನಾನಾ ಥರದ ಮಾನಸಿಕ ಚಿಂತೆಗಳಿಂದ, ನಾನಾ ಥರದ ಒಂದು ಚಿಂತೆಗಳಿಂದ, ತಿನ್ನಲಿಕ್ಕೆ ಬೇಕಾದಷ್ಟು ಐಶ್ವರ್ಯ ಇದ್ದರೂ ಬಾಯಿ ಇಲ್ದ ಹಾಗೆ ಈ ರೀತಿಯಾಗಿ ಮನುಷ್ಯ ಭೂಮಿ ಮೇಲೆ ಜನ್ಮವನ್ನು ತಾಳ್ತಾನೆ ಅಂದರೆ ಅದು ಆತನ ಪ್ರಾರಬ್ಧ ಕರ್ಮದಿಂದ. ಇಂತಹ ಪ್ರಾರಬ್ಧ ಕರ್ಮವನ್ನು ನಾನು ಕಳೆದುಕೊಳ್ಬೇಕು, ನಾವು ಕೂಡ ಮುಂದಿನ ಜನ್ಮವನ್ನು ನಂಗೆ ಒಳ್ಳೆಯ ಕರ್ಮಗಳು ಬರಬೇಕು ಅಂತಂದರೆ ಭಗವಂತನ ಆರಾಧನೆಯನ್ನು ಮಾಡಿಯೇ ಮಾತ್ರ ಆ ಪ್ರಾರಬ್ಧ ಕರ್ಮವನ್ನು ಕಳೆದುಕೊಳ್ಳಿಕ್ಕೆ ಸಾಧ್ಯ ಅಂಥೇಳಿ ಮನುಷ್ಯ. ಈ ಕೆಲವ್ರಿಗೆ ಹೇಳ್ತಿರ್ತೀರಿ, ಎಂಥ ಕೆಟ್ಟ ಮಕ್ಕಳು ಹುಟ್ಬಿಟ್ರು, ತಂದೆ ತಾಯಿನ ಹೊರಗೆ ಹಾಕಿದ್ರು, ಅವ್ರಿಗೆ ಹಂಗಾಯಿತು, ಇವ್ರಿಗೆ ಹಿಂಗಾಯಿತು, ಭಾಳಷ್ಟು ಜನರು ಹೇಳ್ತಿರ್ತಾರೆ, ಕೇಳ್ತಿರ್ತೀರಿ. ಅವೆಲ್ಲವೂ ಪ್ರಾರಬ್ಧ ಕರ್ಮ. ಈ ವಯಸ್ಸಿನಲ್ಲಿ ನಿಮಗೆ ಹೀಗೆ ಆಗಲೇಬೇಕು, ಯಾಕಂದರೆ ನಿಮ್ಮ ಜಾತಕದಲ್ಲಿ ಭಗವಂತ ಆ ರೀತಿ ಗ್ರಹಗಳನ್ನು ಸಿದ್ಧಪಡಿಸಿಯೇ ಭೂಮಿ ಮೇಲೆ ಕಳಿಸ್ಬಿಟ್ಟಿರ್ತಾನೆ. ಇಂತಹ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೂ ಒಂದು ಉಪಾಯವನ್ನು ಕೂಡ ಕೊಟ್ಟಿರ್ತಾನೆ. ಆದರೆ ಮನುಷ್ಯನಿಗೆ ಆ ಉಪಾಯಗಳನ್ನು ಮಾಡಲಿಕ್ಕೆ ಮನಸ್ಸಿರುವುದಿಲ್ಲ. ಅತಿಯಾಗಿ ಭೋಗಿಸ್ಬೇಕು, ರೊಕ್ಕ ಇದ್ದಾಗ ಚೈನಿ ಮಾಡಬೇಕು, ಪಿಕ್ಚರ್ ನೋಡಬೇಕು, ಬೇರೆ ಬೇರೆ ಹೋಟೆಲ್ನಲ್ಲಿ ಊಟವನ್ನು ಮಾಡಬೇಕು, ವಿದೇಶವನ್ನು ಸುತ್ತಬೇಕು. ಯಾವಾಗ ಮನುಷ್ಯನಿಗೆ ಕಷ್ಟಗಳು ಬರಲಿಕ್ಕೆ ಸಾಧ್ಯ ಶುರು ಆಗ್ತದೋ ಆಗ ಭಗವಂತ ನೆನಪಾಗ್ತಾನೆ. ಅಕಸ್ಮಾತಾಗಿ ನಾವು ಅಂದುಕೊಂಡಿದ್ದಾಗಲಿಲ್ಲ ಅಂದರೆ ದೇವರೇ ಇಲ್ಲ ಅಂತ ಹೇಳಿ ದೇವರನ್ನು ಹಳೆಯುತ್ತಾ ನಡೀತಾರೆ. ಇಂತಹ ಬದುಕು ಬರಬೇಕು ಅಂತನ್ನೋದಕ್ಕೆ ನಾವು ಮಾಡಿದ ತಪ್ಪು ಅಂತ ಯಾವತ್ತೂ ಯೋಚನೆ ಮಾಡುವುದಿಲ್ಲ.
ನಮ್ಮ ಜಾತಕದಲ್ಲಿ ಗ್ರಹಗಳ ದೋಷಗಳು ಬರ್ತದ. ಯಾಕೆ ಬರ್ತದ ಅಂತಂದ್ರೆ ಆ ಗ್ರಹಗಳು ಆ ಸ್ಥಾನದಲ್ಲಿ ಇರಬೇಕು, ಅದು ಬ್ರಹ್ಮನ ಆದೇಶ ಇರ್ತದ. ಯಾವಾಗ ನಮ್ಮ ಜಾತಕದಲ್ಲಿ ನಾನಾ ಥರದ ಮಂಗಳ ದೋಷ ಆಗಿರ್ಬೋದು, ರಾಹು ದೋಷ ಆಗಿರ್ಬೋದು, ರವಿ ಕುಜ ದೋಷ ಆಗಿರ್ಬೋದು, ನಾನಾ ಥರದ ದೋಷಗಳು ಒಂದಿಲ್ಲ ಒಂದು ಭೂಮಿ ಮೇಲೆ ಜನ್ಮ ತಾಳನ ಅಂತಂದ್ರೆ ಒಂದಿಲ್ಲ ಒಂದು ದೋಷ ಇಲ್ಲದೆ ಹುಟ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಕಸ್ಮಾತಾಗಿ ಎಲ್ಲೋ ಅವನು ಧರ್ಮಿಷ್ಠನಾಗಿದ್ದರೆ ಮಾತ್ರ, ಶ್ರೀರಾಮಚಂದ್ರನಂಥವ್ರ ಜಾತಕದಲ್ಲಿ ಮಾತ್ರ ಯಾವುದೇ ದೋಷಗಳಿಲ್ಲದೆ ಭೂಮಿ ಮೇಲೆ ಜನ್ಮ ತಾಳಲಿಕ್ಕೆ ಸಾಧ್ಯ ಅಂತ ಹೇಳ್ತೀವಿ. ಅದಕ್ಕಾಗಿ ಈ ಒಂದು ಭೂಮಿ ಮೇಲೆ ನಾವು ಹುಟ್ಟೀವಿ ಅಂದರೆ ಇಷ್ಟೆಲ್ಲ ಕರ್ಮಗಳನ್ನ ಅನುಭವಿಸ್ಬೇಕು. ಈ ಕರ್ಮಗಳಿಂದ ನಾವು ವಿಮುಕ್ತರಾಗಬೇಕು ಅನ್ನೋದಾದರೆ ಭಗವಂತನ ಆರಾಧನೆಯನ್ನು ಮಾಡಬೇಕು, ಏಕಾದಶಿ ಅಂತ ವ್ರತಗಳನ್ನು ಆಚರಣೆ ಮಾಡಬೇಕು. ದಾನ ಧರ್ಮಗಳಿಂದ ಮಾತ್ರ ನಮ್ಮ ಎಲ್ಲ ಸಂಕಷ್ಟಗಳನ್ನು ದೂರ ಮಾಡಿಕೊಳ್ಳಿಕ್ಕೆ ಸಾಧ್ಯ ಅದ. ಅದಕ್ಕಾಗಿಯೇ ವಿಶೇಷವಾಗಿ ಚಾತುರ್ಮಾಸದಲ್ಲಿ ಮಾಡಿದಂಥ ನೇಮ ನಿತ್ಯಗಳು ನಮ್ಮ ಎಂತಹ ದೋಷಗಳಿದ್ರೂ ಅವೆಲ್ಲ ಕಳೆಯುವಂಥ ಶಕ್ತಿ ಇದ್ವಾ ಈ ಚಾತುರ್ಮಾಸಕ್ಕದ. ಅದಕ್ಕಾಗಿ ಈ ಚಾತುರ್ಮಾಸದಲ್ಲಿ ಇದನ್ನು ಪರ್ವಕಾಲ ಅಂತ ಹೇಳ್ತೇವೆ ಈ ಚಾತುರ್ಮಾಸವನ್ನು. ಈ ಚಾತುರ್ಮಾಸದಲ್ಲಿ ರಾತ್ರಿ ದೇವತೆಗಳಿಗೆ ಭಗವಂತ ವರ ಕೊಟ್ಟಂತ ಈ ಪರ್ವಕಾಲದಲ್ಲಿ ಮಾಡಿದಂಥ ಆಚರಿಸಿದಂಥ ದಾನ ಧರ್ಮಗಳಿಗೆ ವಿಶೇಷ ಫಲಪ್ರಾಪ್ತಿಯಾಗ್ತದೆ. ಈ ಚಾತುರ್ಮಾಸದಲ್ಲಿ ಮಾಡಿದಂಥ ನೇಮ ನಿತ್ಯಗಳು ನಾವು ಎಷ್ಟೋ ವರ್ಷಗಳ ಒಂದು ಪುಣ್ಯದ ಫಲವನ್ನು ನಮಗೆ ತಂದು ಕೊಡ್ತದಂತ. ಅದಕ್ಕಾಗಿ ಏನು 4 ತಿಂಗಳು ಚಾತುರ್ಮಾಸದ ನೇಮ ನಿತ್ಯವನ್ನು ಆಚರಣೆ ಮಾಡಿರೋ ನಾಳೆ ಮೋಹಿನಿ ದ್ವಾದಶಿ ದಿವಸ ದಾನವನ್ನು ಕೊಟ್ಟು ಅಕ್ಷತೆಯನ್ನು ಹಾಕಿ ಮುಗಿಸ್ಬೇಕು ಅಂತ ಹೇಳ್ತೀವಿ. ಯಾರು ಚಾತುರ್ಮಾಸದ ರಂಗೋಲಿ ಹಾಕಿರಿ, ನಾಳೆ ದಿವಸ ದ್ವಾದಶಿ ದಿವಸ ಇವತ್ತು ಉಪವಾಸ ಮಾಡಿ ಭಗವಂತನ ಆರಾಧನೆಯನ್ನು ಮಾಡಿ ನಾಳೆ ದಿವಸ ಅಣ್ಣ ತಮ್ಮಂದ್ರಿಗಾಗಿರ್ಬೋದು ಅಥವಾ ಬ್ರಾಹ್ಮಣರಿಗಾಗಿರ್ಬೋದು 5 ವರ್ಷದ ವ್ರತ ಅದ ಇದು. ಒಂದೊಂದು ವರ್ಷಕ್ಕೆ ಒಂದೊಂದು ಬೇರೆ ಬೇರೆ ದಾನ ಇರ್ತದೆ. ಮೊದಲೇ ವರ್ಷ ಬೆಳ್ಳಿ ಬಟ್ಟಲದಲ್ಲಿ ಶಾವಿಗೆ ಪಾಯಸವನ್ನು ಹಾಕಿ ಅಣ್ಣ ತಮ್ಮಂದ್ರಿಗೆ ದಾನ ಕೊಡ್ತಾರೆ. ಅಕಸ್ಮಾತ್ ಅಣ್ಣ ತಮ್ಮ ಇಲ್ಲ ಅಂತ ಅನ್ನೋದಾದರೆ ಒಂದು ಬ್ರಾಹ್ಮಣನಿಗೆ ತಾಂಬೂಲ ದಕ್ಷಿಣೆ ಸಹಿತ ಜೊತೆಗೆ ಒಂದು ವಸ್ತ್ರ ಕೊಡಬೇಕು ಅಂತ ಹೇಳ್ತೇವೆ. ಯಥಾಶಕ್ತಿ ವಸ್ತ್ರವನ್ನು ಕೊಟ್ಟು ಆ ಒಂದು ಬೆಳ್ಳಿ ಬಟ್ಟಲದಲ್ಲಿ ಶಾವಿಗೆ ಪಾಯಸವನ್ನು ಹಾಕಿ ದಾನವಾಗಿ ಕೊಡಬೇಕು. ಅಕಸ್ಮಾತಾಗಿ ಹಣದ ಕೊರತೆ ಇದ್ದರೆ ಮಾತ್ರ, ಎಲ್ಲ ಇದ್ದು ಸುಮ್ಮನೆ ನಂಗೆ ಹಣದ ಕೊರತೆ ಇದೆ ಅಂತ ಹೇಳಿ ಬಿಡಬಾರ್ದು. ಅಕಸ್ಮಾತಾಗಿ ಹಣದ ಕೊರತೆ ಇದ್ದರೆ ಕಂಚಿನ ಒಂದು ಬಟ್ಲಲ್ಲಿ ಶಾವಿಗೆ ಪಾಯಸವನ್ನು ಕೊಡ್ಬೋದು. ಇನ್ನು ಅರಿಶಿನ ಕುಂಕುಮ ದಾನ ಹಿಡ್ದವರು, ಕಾಲು ತೊಳೆಯೋದು ಹಿಡ್ದಿರ್ಬೋದು, ದಾನ ಏನು ತಾಂಬೂಲ ದಾನವನ್ನು ಕೊಡೋರು ಹಿಡ್ದಿರ್ಬೋದು. ಈ ಉಯ್ಯಾಲ ಕೃಷ್ಣನ್ ಹೇಳಿದ್ದೆ, ಸಂತಾನ ಗೋಪಾಲ ಕೃಷ್ಣ ದಾನ ಹೇಳಿದ್ದೆ, ಆಕಳು ಆಕಳಕರ ದಾನ ಹೇಳಿದ್ದೆ. ಅವೆಲ್ಲವನ್ನು ನಾಳೆ ದಿವಸ ಕೊನೆಯದಾಗಿ ದ್ವಾದಶಿ ದಿವಸ ಒಂದು ಮುತ್ತೈದೆಯನ್ನು ಕರೆದು ಕೊಟ್ಟು ಆಮೇಲೆ ಆಕೆಗೆ ಹಾಲನ್ನು ಅಥವಾ ಹಣ್ಣು ಹಾಲು ಕೊಟ್ಟು ಕಾಲು ತೊಳೆದು ಅರಿಶಿನ ಕುಂಕುಮ ಉಡಿಯನ್ನು ತುಂಬಿ ಕೊನೆಯದಾಗಿ ಅಕ್ಷತೆ ಹಾಕಿ ಮುಗಿಸ್ಬೇಕು. ಯಾವುದೇ ದಾನ ಈ ಚಾತುರ್ಮಾಸದ ನಿಯಮವನ್ನು ಹಿಡ್ದಿರಿ, ನಾಳೆ ದಿವಸ ಕೊನೆಯ ದಿವಸ, ನಾಳೆ ದಿವಸ ಸಮಾಪ್ತಿಯನ್ನು ಮಾಡಬೇಕು. ಇನ್ನು ಮುಂದಿನ ತಿಂಗಳು ಮಾರ್ಗಶಿರ ಮಾಸ ಸ್ಟಾರ್ಟ್ ಆಗ್ತದೆ. ಮಾರ್ಗಶಿರ ಮಾಸದಲ್ಲಿ ಕೆಲವು ದಾನಗಳಿರ್ತದೆ, ಕೆಲವು ನಿಯಮ ನಿತ್ಯಗಳಿರ್ತದೆ. ಅದನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ. ಮಾರ್ಗಶಿರ ಮಾಸದ ಮಹತ್ವ ಏನು ಹೇಳ್ತೇನಲ್ಲ, ಆಗ ನಮಗೆ ದಾನಗಳನ್ನಿರ್ತದೆ, ಕೆಲವೊಂದು ಪೂಜೆ ಪುನಸ್ಕಾರ ಇರ್ತದೆ, ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನಂತ. ಇದುವರೆಗೂ ಮಾಡಿದಂಥ ಚಾತುರ್ಮಾಸದ ಎಲ್ಲ ನೇಮ ನಿತ್ಯಗಳು ಭಗವಂತನ ಅನುಗ್ರಹದಿಂದ ನಿಮ್ಮ ಎಲ್ಲರ ಇಷ್ಟಾರ್ಥಗಳನ್ನ ಈಡೇರಿಸಲಿ. ಈ ರೀತಿಯಾಗಿ ನಾಳೆ ದಿವಸ ಮೋಹಿನಿ ದ್ವಾದಶಿ 10:30 ನಂತರ ನೀವು ಅಡುಗೆ ನೈವೇದ್ಯವನ್ನು ಮಾಡಬೇಕು. ಮಾಡಿ ಊಟವನ್ನು ಮಾಡದೇ ಮೊದಲು ದಾನವನ್ನು ಕೊಟ್ಟು ನಂತರ ಊಟವನ್ನು ಮಾಡೋದು ಬಹಳ ಶ್ರೇಷ್ಠ ಅಂತ ಹೇಳ್ತೀವಿ. ಅಕಸ್ಮಾತಾಗಿ ಆ ಯಾರಿಗೆ ಕೊಡ್ತೀರೋ ಅವ್ರು ಇರುವುದಿಲ್ಲ ಕೆಲವೊಂದು ಸಲ, ಹಾಗಾದಾಗ ದೇವರ ಮುಂದೆ ಸಂಕಲ್ಪ ಮಾಡಿ ಇಟ್ಟು ನಂತರ ನೀವು ಊಟವನ್ನು ಮಾಡಿ ಸಾಯಂಕಾಲ ಮಾರನೇ ದಿವಸ ಕೂಡ ನೀವು ದಾನವನ್ನು ಕೊಡ್ಬೋದು. ಈ ರೀತಿಯಾಗಿ ಮಾಡಿದಂಥ ನೇಮ ನಿತ್ಯಗಳು ನಿಮ್ಮೆಲ್ಲ ಇಷ್ಟಾರ್ಥಗಳನ್ನ ಈಡೇರಿಸ್ತದೆ. ಇನ್ಯಾರೋ ಪ್ರಶ್ನೆಯನ್ನು ಕೇಳಿದರೆ ನಿನ್ನೆ, ನಮಗೆ 10:30 ಆಫೀಸಿಗೆ ಹೋಗೋದಿರ್ತದೆ, ಏನು ಮಾಡಬೇಕು ಅಂಥೇಳಿ. ನೀವು ಬೆಳಗ್ಗೆ ಆಫೀಸಿಗೆ ಹೋಗೋಕ್ಕಿಂತ ಮುಂಚೆ ದೇವ್ರ ಪೂಜೆ ಎಲ್ಲವನ್ನು ಹಾಲು ನೈವೇದ್ಯವನ್ನು ಮಾಡಿ, ಉತ್ತತ್ತಿ ನೈವೇದ್ಯ ಅಂತ ಅಂದರೆ, ಉತ್ತತ್ತಿ ಅಂದ್ರೆ ಒಣ ಖರ್ಜೂರ ಅಂತ ಹೇಳ್ತೀವಿ ನಮ್ಮ ಕಡೆ ಎಲ್ಲ, ನಾವು ಉತ್ತತ್ತಿ ಅಂತ ಹೇಳ್ತೀವಿ. ಹಾಲು ಸಕ್ಕರೆ ಉತ್ತತ್ತಿ ನೈವೇದ್ಯ ಮಾಡಿ ಕೂಡ ನೀವು ಹೋಗ್ಬೋದು. ಬೆಳಗ್ಗೆ ಏನಾದರೂ ತಿಂಡಿ ತಿಂದು ನೀವು ಆಫೀಸಿಗೆ ಹೋಗ್ಬೋದು, ರಾತ್ರಿ ಬಂದು ಊಟವನ್ನು ಮಾಡ್ಬೋದು. ಅಂದರೆ ಏಕಭುಕ್ತ ಅಂದರೆ ಒಂದು ಹೊತ್ತು ಊಟವನ್ನು ಬಿಡಬೇಕು ಅಂಥೇಳಿ, ಅದಕ್ಕಾಗಿ ಆ ರೀತಿ ಕೂಡ ನೀವು ನಾಳೆ ಮಾಡ್ಬೋದು. ಇನ್ನು ಮುಟ್ಟಾದಾಗ ಕೆಲವು ದಿವಸ ರಂಗೋಲಿಯನ್ನು ಬಿಟ್ಟಿರ್ತೀರಿ, ಅವರು ಲೆಕ್ಕವನ್ನು ಹಾಕ್ಕೊಳ್ಬೇಕು ಎಷ್ಟು ದಿವಸ ಬಿಟ್ಟಿರಿ. ಅಥವಾ ಎಲ್ಲಾದರೂ ಏನಾದರೂ ಹೋದಾಗ ಕೆಲವೊಂದು ರಂಗೋಲಿ ಬಿಟ್ಟಿರ್ತಿರಲ್ಲ, ಅದನ್ನೆಲ್ಲವನ್ನು ಲೆಕ್ಕ ಹಾಕಿ ಎಷ್ಟು ದಿನ ಬಿಟ್ಟಿರೋ ಅಷ್ಟು ದಿವಸ ಮುಂದೆ ಮುಂದೆ ರಂಗೋಲಿಯನ್ನು ಹಾಕಿ ಅಕ್ಷತೆಯನ್ನು ಹಾಕಬೇಕು. ಈ ರೀತಿಯಾಗಿ. ಅಥವಾ ಮುಂದೆ ಕೆಲವರು ಏನು ಮಾಡಿರ್ತೀರಿ ಅಂದರೆ, ದಾನ ಕೊಡಬೇಕಾದ್ರೆ ಮುಟ್ಟಾದಾಗ ದಾನಗಳು ಉಳಿದಿದ್ರೆ, ನಿಮ್ಮ ಈ ಚಾತುರ್ಮಾಸದಲ್ಲಿ ದಾನ ಕೊಡೋದು ಹೆಚ್ಚು ಕಡಿಮೆ ಆಗಿದ್ದರೆ ಅಥವಾ ದಾನಗಳು ಉಳಿದಿದ್ರೆ ನಾಳೆ ದಿವಸ ಕೊನೆಯದಾಗಿ ಆ ಎಲ್ಲ ದಾನಗಳನ್ನು ನಾಳೆ ದಿವಸ ಕೊಟ್ಟು ಮುಗಿಸ್ಬೇಕು. ಈ ರೀತಿಯಾಗಿ ನಾಳೆ ದಿವಸ ವಿಶೇಷವಾಗಿ ಮೋಹಿನಿ ದ್ವಾದಶಿ ಅಂತ ಹೇಳಿ ಆ ದ್ವಾದಶಿ ಆಚರಣೆ ಮಾಡೋದ್ರಿಂದಲೇ ನಮಗೆ, ಯಾಕಂದರೆ ಇಷ್ಟು ದಿವಸ ನಾವು ಮಾಡಿ ಕೊನೆಗೆ ಮೋಹಿನಿ ದ್ವಾದಶಿವರೆಗೂ ನಾವು ಮಾಡದೇ ಇದ್ದರೆ ಮೋಹಿನಿ ನಮ್ಮ ಒಂದು ಎಲ್ಲ ಒಂದು ಮಾಡಿದಂಥ ಪುಣ್ಯವನ್ನು ತಗೊಂಡ್ಬಿಡ್ತಾಳಂತೆ. ಅದಕ್ಕಾಗಿ ಮೋಹಿನಿ ದ್ವಾದಶಿ ಅತ್ಯಂತ ಮುಖ್ಯವಾದದ್ದು ಅಂತ ಹೇಳಿ ಈ ರೀತಿಯಾಗಿ ಪೂರ್ಣ ಚಾತುರ್ಮಾಸದ ನಿಯಮನಿತ್ಯಗಳನ್ನ ಹೇಳ್ಕೊಟ್ಟೆ. ಇನ್ನು ಮುಂದೆ ಮುಂದಿನ ವಿಡಿಯೋದಲ್ಲಿ ಮಾರ್ಗಶಿರ ಮಾಸವನ್ನು ಮತ್ತೆ ಶುರು ಮಾಡ್ತೀನಿ. ಕೆಲವು ದಾನಗಳಿರ್ತದ, ರಂಗೋಲಿಗಳವ, ಅವನ್ನೆಲ್ಲ ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.